ಹಾಯ್, ನಾನು ನಮ್ಮ ಸರು ಮೀಟ್ ಮಾಡಿದಾಗೆಲ್ಲ ಒಂದೊಂದು ಹೊಸ ಮ್ಯಾಜಿಕ್ ಮಾಡಿ ನಿಮಗೆ ತೋರಿಸ್ತಾ ಇದ್ವಿ. ಆದರೆ ಇವತ್ತು ಫಾರ್ the change ನಿಮಗೆಲ್ಲ ಯೂಸ್ ಆಗುವಂಥ ಒಂದು ಹೊಸ ಟಿಪ್ಸ್ ತಂದಿದ್ದೀವಿ.
ನಮ್ಮ ಮನೆಯಲ್ಲಿ ಅಡುಗೆ ಮಾಡ್ಕೊಳ್ಳೋದು ನಾನೇ. ಹಾಗೆ ನಿಮ್ಮನೆಗಳಲ್ಲೂ ಕೂಡ ಅಡುಗೆ ಮಾಡೋರಿಗೆ ಈ ಟಿಪ್ಸು ತುಂಬ ಯೂಸ್ ಆಗುತ್ತೆ. ಏನಪ್ಪ ಅಂದರೆ ನೋಡಿ, ಜಸ್ಟ್ ವಾಚ್ ನಾವು.
ಕೊತ್ತಂಬರಿ ಸೊಪ್ಪು, ಕರ್ಬೇವು ಸೊಪ್ಪು, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ವೀಳ್ಯದೆಲೆ. ಇದ್ರ ವಿಶೇಷ ಏನಪ್ಪಾ ಅಂದ್ರೆ, ನಾವು ಒಂದು ಮೂರು ವಾರದಿಂದ ರಷ್ಯಾಗೆ ಹೋಗಿದ್ವಿ. ಅಲ್ಲಿಗೆ ಹೋಗೋಕ್ಕೂ ಮುಂಚೆ ಸರಿ ಪದಾರ್ಥಗಳೆಲ್ಲ ತರಿಸಿ ಕವರಲ್ಲಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ರು. ನಿಮ್ಗೆ ಆಶ್ಚರ್ಯ ಆಗುತ್ತೆ, ಇಲ್ಲಿವರೆಗೂ ಈ ಪದಾರ್ಥಗಳು ಎಷ್ಟು ಫ್ರೆಶ್ ಆಗಿದೆ ಅಂದರೆ ಜಸ್ಟ್ ಈಗ ತಾನೇ ಅಂಗಡಿಯಿಂದ ತಗೊಬಂದಂಗಿದೆ. ನೋಡಿ, ನಿಮಗೆ ಬೇಕಾಗಿರೋ ಕಿಚನ್ ಕುಕಿಂಗ್ ಪದಾರ್ಥಗಳನ್ನ ಈ ಥರ ಕವರ್ ಒಳಗಡೆ ಹಾಕಿ ಜಿಪ್ ಲಾಕ್ ಮಾಡ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟರೆ ಸಾಕು, ವಾರಗಟ್ಲೆ ಫ್ರೆಶ್ ಆಗಿರುತ್ತೆ.
ಫಾಲೋ ಮಾಡ್ತೀರಲ್ಲ, ನಿಮಗೂ ತುಂಬ ಅನುಕೂಲ ಆಗುತ್ತೆ. I hope you enjoy our tips.